ಎಚ್ ಎಮ್ ಪಿ ವಿ ಬಗ್ಗೆ ಅದೇನು ಸದ್ಯಕ್ಕಂತೂ ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಒಂದು ಇನ್ ಜನರಲ್ ಆಗಿರುವಂಥ ಒಂದು ವೈರಸ್ಸು, ಕೆಮ್ಮು, ನೆಗಡಿ, ಜ್ವರ, ಗಂಟಲು ನೋವು, ಸಡನ್ನಾಗಿ ಹೊಟ್ಟೆ ನೋವು, ಸಡನ್ ಲೂಸ್ ಮೋಷನ್, ವಾಂತಿ ಬಂದಂಗೆ ಆಗ್ಬೋದು, ವೀಕ್ನೆಸ್ ಬರ್ಬೋದು. ಇದು ಕಂಪ್ಲೀಟ್ಲಿ ಏನಿದೆ ಸಿಂಪಲ್ ಆ್ಯಂಟಿಬಯೋಟಿಕ್ಸಿಂದಲೇ ಜನರಲಿ ವಾಸಿ ಆಗ್ತಾ ಇದೆ. ಸೊ ಇನ್ನೊಂದು ಹೊಸ ವೈರಸ್ಸಿನ ಪರಿಚಯ ಮೀಡಿಯಾದವರು ನಮಗೆ ಮಾಡಿಕೊಟ್ಟಿದ್ದಾರೆ ಮಿತ್ರೆ. ಅದರ ಹೆಸರು H M P V virus ಅಂತೇಳಿ ನಾಮಕರಣ ಮಾಡಲಾಗಿದೆ. ಯಾವ ರೀತಿ ಪ್ರತಿ ವರ್ಷ ಚಂಡಮಾರುತಗಳು ಬರ್ತವೆ, ಹೊಸ ಹೊಸ ಚಂಡಮಾರುತಗಳು, ಅದಕ್ಕೆ ನಾನಾ ರೀತಿಯಾದ ಹೆಸರುಗಳನ್ನು ನಾಮಕರಣ ಮಾಡಲಾಗ್ತದೆ. ಲೀನಾ, ಸೋನಾ, ಮೊನಾಲಿಕಾ, ಮೋನಾ, ಇನ್ನೇನೋ ಒಂದು ಕ ಕ್ಯಾಟ್ರಿನಾ. ಸೊ ತಮ್ಮ ಇಚ್ಛೆಗನುಸಾರವಾಗಿ ನಾಮಕರಣ ಸಿದ್ಧಾಂತ ನಡೀತದೆ ಅಲ್ಲಿ. ಬಟ್ ಚಂಡಮಾರುತ ಬರೋದು ಅದೇ ಸಮುದ್ರದಿಂದನೇ. ಕೆಲವು ಸಾರಿ ಒಡಿಶಾಗೆ ಬರ್ತದೆ, ಕೆಲವು ಸಾರಿ ಆಂಧ್ರಾಗೆ ಬರ್ತದೆ, ಕೆಲವು ಸಾರಿ ಕೇರಳಕ್ಕೆ ಬರ್ತದೆ, ಕೆಲವು ಸಾರಿ ಕರ್ನಾಟಕಕ್ಕೆ ಬರ್ತದೆ. ಸೊ ನಾನಾ ರೀತಿಯಾದ ವೆರೈಟಿ ವೆರೈಟಿ ಚಂಡಮಾರುತಗಳು, ವೆರೈಟಿ ವೆರೈಟಿ ಹೆಸರು. ಬಟ್ ಅದು ಬಂದು ಅದರದ್ದು ರೂಪು ರೇಖೆಗಳು ಸೇಮ್ ಇರ್ತದೆ, ಏನು ಚೇಂಜಸ್ ಏನಿರಲ್ಲ, ಓನ್ಲಿ ಜಾಗ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ, ಯಾವ ರೀತಿ ಈ ಥರ ಚಂಡಮಾರುತಗಳು ಬರ್ತವೆ ಅದೇ ರೀತಿ ಪ್ರತಿ ವರ್ಷವೂ ಕೂಡ ವೈರಸ್ಗಳು ಬಂದೇ ಬರ್ತವೆ. ಕೆಲವೊಂದು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಅಟ್ಯಾಕ್ ಮಾಡ್ತವೆ, ಕೆಲವೊಂದು ರೆಸ್ಪಿರೇಟರಿ ಸಿಸ್ಟಮ್ ಮೇಲೆ ಅಟ್ಯಾಕ್ ಮಾಡ್ತವೆ, ಕೆಲವೊಂದು ಸ್ಕಿನ್ ಮೇಲೆ, ಕೆಲವೊಂದು ಏನು ನಾನಾ ರೀತಿಯಾದ ವೈರಸ್ಗಳು ಬೇರೆ ಬೇರೆ ರೀತಿಯಾದ ಒಂದು ಆ್ಯಕ್ಟಿಂಗ್ ಆ್ಯಕ್ಟ್ ಮಾಡ್ತವೆ, ಕೆಲಸಗಳು ಮಾಡ್ತವೆ ಮಿತ್ರ. ನೆನ್ಪಿಟ್ಕೊಳ್ಳಿ, ಯಾವಾಗಲೂ ವೈರಸ್ಗಳು ಬರೋದು ಬರಲಿಕ್ಕೆ ಕಾರಣನೇ ನಮ್ಮ ಇಮ್ಯುನಿಟಿಯನ್ನು ಅಪ್ಡೇಟ್ ಮಾಡಲಿಕ್ಕೆ. ಇದು ಯಾವಾಗಲೂ ತುಂಬ ಜನರಿಗೆ ಗೊತ್ತೇ ಇಲ್ಲ ಈ ಸುದ್ದಿ. ಹೇಗೆ ರೆಡ್ಮಿ, ಸ್ಯಾಮ್ಸಂಗು, ಈ ಆ್ಯಂಡ್ರಾಯ್ಡ್ ಕಂಪನಿ ಮೊಬೈಲ್ಸ್ಗಳು ಪ್ರತಿ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ನೀವು ಅಪ್ಡೇಟ್, ಸಾಫ್ಟ್ವೇರ್ ಅಪ್ಡೇಟ್ ನೋಡಿದರೆ ಅದು ಅಪ್ಡೇಟ್ ಇದೆ, ಅಪ್ಡೇಟ್ ಇದೆ, ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಬರ್ತಿರ್ತದೆ. ಮನುಷ್ಯ ಮತ್ತು ನಾನಾ ರೀತಿಯಾದ ಪ್ರಾಣಿಗಳಲ್ಲಿಯೂ ಕೂಡ ನಮ್ಮ ಇಮ್ಯುನಿಟಿ ಅಪ್ಡೇಟ್ ಆಗೋದು ಹೊಸ ವೈರಸ್ ಬಂದಾಗಲೇ. ಹೊಸ ವೈರಸ್ ಬಂದಾಗ ಅದು ಮ್ಯುಟೇಷನ್ ಆಗಿ ಬಂದಿರುತ್ತೆ, ಮತ್ತು ಅದನ್ನು ಎದುರಿಸುವಂಥ ತಾಕತ್ತು ನಮ್ಮ ದೇಹ ಅಥವಾ ನಮ್ಮ ಇಮ್ಯುನಿಟಿಯನ್ನು ರೈಸ್ ಮಾಡಲಿಕ್ಕಾಗಿ ಪ್ರಕೃತಿ ಏನಿದೆ ವೈರಸ್ಗಳನ್ನು ನಿರ್ಮಾಣ ಮಾಡಿದೆ. ವೈರಸ್ಗಳಿಗೆ ಸಾವಿಲ್ಲ, ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಎಚ್ ಐ ವಿ ಆಗಿರ್ಬೋದು, ಹರ್ಪಿಸ್ ಆಗಿರ್ಬೋದು, ಕೊರೋನಾ ಆಗಿರ್ಬೋದು, ಇದು ಹೊಸದಾಗಿ ಬಂದಿರೋದಾಗಿರ್ಬೋದು, ಮತ್ತು ಇನ್ನೂ ಹತ್ತು ಹಲವಾರು ವೈರಸ್ಗಳು ಜಗತ್ತಲ್ಲಿ ಯಾವತ್ತು ಹುಟ್ಟಿದಾವೆ ಅವು ಇಲ್ಲಿವರೆಗೂ ಕೂಡ ಇದ್ದಾವೆ. ನೀವು ನಂಬ್ತಿರೋ ಬಿಡ್ತಿರೋ, ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ತ್ರೀಯಲ್ಲಿ ಕೊರೋನಾದ first wave, second wave, third wave ಹಾವಳಿ ಇತ್ತು. ಬಟ್ ಸೆಕೆಂಡ್ ವೇವ್ ತುಂಬ ಮೋಸ್ಟ್ ಡೇಂಜರಸ್ ಹಾವಳಿ ಅದು. ಫಸ್ಟು ಥರ್ಡ್ ಇರಲಿಲ್ಲ. But twenty twenty four complete safe ಇದ್ವಿ. ಓಕೆ, ನೀವು ಅನ್ಕೊಂತೀರ ಸೇಫ್ ಇದ್ವಿ ಅಂತ, ಬಟ್ ನೀವು ನಂಬ್ತಿರೋ ಬಿಡ್ತಿರೋ, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನನ್ನ ಹತ್ರ ಎರಡರಿಂದ ಮೂರು ಸಂಪೂರ್ಣವಾಗಿ lungs block, lungs damage, lungs collapse ಆಗಿರುವಂಥ ಪೇಷಂಟ್ ನಾನು ನೋಡಿದ್ದೀನಿ. ಆ ಮೂರು ಪೇಷಂಟ್ ಕೂಡ ಡೆತ್ ಆಗಿದಾವೆ ಮಿತ್ರ. ಸೊ ಇದರ ಅರ್ಥ ಏನು ಅಂದರೆ, ಬಂದಿರುವಂಥ ವೈರಸ್ ಎಲ್ಲೂ ಹೋಗೋದಿಲ್ಲ, ನಮ್ಮ ಇಮ್ಯುನಿಟಿನೇ ಬಹಳ ಮುಖ್ಯ ಅಂತ ಅರ್ಥ. ಆ ಮೂರು ಪೇಷಂಟ್ಗೂ ಕೂಡ sixty five, seventy, seventy two ಈ ಥರ ಏಜ್ ಎಲ್ಲಿ ಇದ್ರು ಅವರು. ಬಟ್ ಕೊನೆ ಆಗಿರೋದವ್ರದ್ದು ಸಂಪೂರ್ಣವಾಗಿ ಲಂಗ್ಸ್ ಬ್ಲಾಕ್ ಆಗಿನೇ. ನೀವು ಆ ಮೂರು ಜನರದ್ದು ನಾನು ಸಿಟಿ ಥೊರಾಕ್ಸ್ ಮಾಡಿಸಿದ್ದೀನಿ ಮಿತ್ರೆ, ಮೂರು ಜನರದ್ದು ಕೂಡ lungs completely damaged. So corona ಸುದ್ದಿನೂ ಇರಲಿಲ್ಲ, ಲಾಕ್ಡೌನು ಇರಲಿಲ್ಲ, ಅದ್ರ ಬಗ್ಗೆ ಹಾವಳಿನೂ ಇರಲಿಲ್ಲ. ಸೊ ಅಂಥ ಟೈಮ್ ಪೀರಿಯಡಲ್ಲೂ ಕೂಡ ನಾವು ಕೇಸಸನ್ನು ನೋಡಿದ್ವಿ. ಇದರ ಅರ್ಥ ಏನು ಅಂದರೆ, ವೈರಸ್ಗಳು ಸರ್ವಕಾಲಿಕವಾಗಿರ್ತವೆ ಮತ್ತು ಅವು ಮಾಡುವಂಥ ಡ್ಯಾಮೇಜ್ ಸರ್ವಕಾಲಿಕವಾಗಿರ್ತದೆ. ಯಾರ್ದು ಇಮ್ಯುನಿಟಿ ಕಂಪ್ಲೀಟ್ಲಿ ಲೋ ಇರ್ತದೆ ಅವರು ಸಿಕ್ಕಾಕೊಂತಾರೆ, ಯಾರ್ದು ಸ್ಟ್ರಾಂಗ್ ಇರ್ತಾರೆ ಅವ್ರು ಬಚಾವಾಗ್ತಾರೆ. ತುಂಬ ಸರಿ ಏನಾಗುತ್ತೆ, ಈ ಥರದ ಸುದ್ದಿಗಳು ನ್ಯೂಸಲ್ಲಿ ಬಂದ ಕೂಡಲೇ ಬೆಳಗ್ಗೆ ಎಚ್ಚರ ಆಗ್ಬಿಡುತ್ತೆ ನಮಗೆ. ಓ, ನಾನು ಇಮ್ಯುನಿಟಿ ಪವರ್ ಜಾಸ್ತಿ ಮಾಡ್ಬೇಕು, ಜಾಸ್ತಿ ಮಾಡ್ಬೇಕು. ಅವತ್ತೇನು ಕಷಾಯ ಕುಡಿಯೋದೇನು, ಬಿಸಿನೀರು ಕುಡಿಯೋದೇನು, ಅದನ್ನು ಮಾಡೋದೇನು, ಆಯುರ್ವೇದ ಮಾಡೋದೇನು, ಯೂಟ್ಯೂಬಲ್ಲಿ ಹುಡ್ಕೋದೇನು, ಗೂಗಲಲ್ಲಿ ನೋಡೋದೇನು, ನೋಡಿದ್ದೇ ನೋಡಿದ್ದು, ಮಾಡಿದ್ದೇ ಮಾಡಿದ್ದು. ನೆನ್ಪಿಟ್ಕೊಳ್ಳಿ ಮಿತ್ರೆ, ಇಮ್ಯುನಿಟಿ ಪವರ್ ರೈಸ್ ಮಾಡಲಿಕ್ಕೆ ಟೂ ಟು ತ್ರೀ ಇಯರ್ಸ್ ಬೇಕಾಗುತ್ತೆ. ಡ್ರಾಪ್ ಆಗಿರುವಂಥ ಇಮ್ಯುನಿಟಿಯನ್ನು ರೈಸ್ ಮಾಡ್ಕೊಳ್ಳಿಕ್ಕೆ minimum one two three four years ತನಕಲೂ time ಬೇಕಾಗುತ್ತೆ. ಈ ಟೈಮ್ ಪೀರಿಯಡಲ್ಲಿ ಏನಿದೆ, ಹತ್ತರಿಂದ ಹದಿನೈದು ಸರಿ, ಇಪ್ಪತ್ತು ಸರಿ ಕೂಡ ನಿಮಗೆ ಜ್ವರ ಬರ್ಬೋದು, ನೆಗಡಿ ಬರ್ಬೋದು, ಕೆಮ್ಮು ಬರ್ಬೋದು. ಈ ಅಷ್ಟೂ ಸರಿನೂ ಕೂಡ ನೀವು ಯಾವುದೇ ವೈದ್ಯರ ಹತ್ರ ಹೋಗದೇನೆ ಒಂದು ಮನೆಯಲ್ಲೇ ಹೋಮ್ ರೆಮಿಡೀಸ್ ಆಗಿರ್ಬೋದು, ಅಥವಾ ನಿಧಾನ ಪರಿವರ್ಜನ ಆಗಿರ್ಬೋದು, ಅಥವಾ ಆಯುರ್ವೇದಿಕ್ ಮೆಡಿಸಿನ್ ಉಪಚಾರಗಳಿಂದಾಗಿರ್ಬೋದು, ನೀವು ಚೆನ್ನಾಗಾಗಿದ್ದರೆ ನಿಮ್ಮದು ಇಮ್ಯುನಿಟಿ ಅಪ್ಗ್ರೇಡೆಡ್ ಅಂತ ಅರ್ಥ. ಅಥವಾ ಪ್ರತಿ ಸರಿ ಡಾಕ್ಟ್ರ್ ಹತ್ರ ಹೋಗೋದು, ಸ್ವಲ್ಪ ಜ್ವರ ಬಂದರೂ ಡಾಕ್ಟ್ರ್ ಹತ್ರ ಹೋಗೋದು, ಸ್ವಲ್ಪ ನೆಗಡಿ ಬಂದರೂ ಜ ಡಾಕ್ಟ್ರ್ ಹತ್ರ ಹೋಗೋದು, ಇಷ್ಟಿಷ್ಟು ಆ್ಯಂಟಿಬಯೋಟಿಕ್ಸ್ ನುಂಗೋದು, ಕೈಯಲ್ಲಿ ಸೂಜಿ ಹಾಕ್ಕೊಳ್ಳೋದು, ಈ ಥರ ಮಾಡ್ತಾ ಹೋದರೆ ನಿಮ್ದು ಇಮ್ಯುನಿಟಿ ಡೌನ್ ಗ್ರೇಡೆಡ್ ಅಂತಲೇ ಅರ್ಥ ಮಿತ್ರ. ಓಕೆ, ನಂಬ್ತಿರೋ ಬಿಡ್ತಿರೋ ಏನೋ ಪ್ರಕೃತಿ ಆಶೀರ್ವಾದ ಏನೋ ಗೊತ್ತಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಲಾಸ್ಟ್ ಆ್ಯಂಟಿಬಯೋಟಿಕ್ ತೊಗೊಂಡಿರೋದು. ಈಗ ಎರಡು ಸಾವಿರದ ಇಪ್ಪತ್ತೈದು, ಇಲ್ಲಿವರೆಗೂ ನಾನು ಒಂದೇ ಒಂದು ಆ್ಯಂಟಿಬಯೋಟಿಕ್ಸ್ ಮುಟ್ಟಿಲ್ಲ. ಓನ್ಲಿ ಸಿವಿಯರ್ ಜ್ವರ ಬಂದ ಪ್ಯಾರಾಸಿಟಮಲ್ ತೊಗೋತೀನಿ. ಅದು ಬಿಟ್ಟರೆ ಆಯುರ್ವೇದದಲ್ಲೇ ನಾನು ಮೂರು ದಿನ ಆಗಲಿ, ಹತ್ತು ದಿನ ಆಗಲಿ, ಏಳು ದಿನ ಆಗಲಿ, ಆರು ದಿನ ಆದರೂ ಕೂಡ ಆಯುರ್ವೇದ ಬಿಟ್ಟು ಕದಲೋದಿಲ್ಲ ಮಿತ್ರ. ಇನ್ನೇನು ಜೀವಕ್ಕೆ ಅಪಾಯ ಅಂದಾಗ ನಾನು ಹೋಗ್ತೀನಿ, ನಾಳೆನೂ ಹೋಗ್ತೀನಿ, ಇಲ್ಲ ಅಂತಿಲ್ಲ. ಅಲೋಪತಿ ಅಥವಾ ಎಮರ್ಜೆನ್ಸಿ ಮೆಡಿಸಿನ್ ಉದ್ದೇಶ ಏನು? ಜೀವನ್ ಮರಣದ ಹೋರಾಟ ಆಗ್ತಾ ಬಂತು ಪರಿಸ್ಥಿತಿ ಅಂದರೆ ಹೋಗೋದು ಮಾತ್ರ. ಅದು ಬಿಟ್ಟು ಇತ್ತೀಚೆಗೆ ಜನ ಏನು ಮಾಡ್ತಾ ಇದ್ದಾರೆ, ಪ್ರತಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಡಾಕ್ಟ್ರ್ ಹತ್ರ ಓಡಿ ಬರ್ತಾರೆ. ನಮ್ಮ ಥರ ಬಿಡ್ತಾರೆ. ನಮ್ಮ ಕ್ಲಿನಿಕಲ್ಲಿ ನಾವು ತುಂಬ ಸರಿ ನೋಡ್ತೀವಿ, ಮಗು ಬಿದ್ದಿರುತ್ತೆ ಮನೇಲಿ, ಸುಮ್ಮನೆ ಏನೋ ಜಾರಿ ಬಿದ್ದಿರುತ್ತೆ, ಒಂಚೂರು ಸ್ವೆಲ್ಲಿಂಗ್ ಬಂದಿರುತ್ತೆ, ಇಲ್ಲೊಂದು ಸ್ವಲ್ಪ ಸ್ವೆಲ್ಲಿಂಗ್ ಬಂದಿರುತ್ತೆ. ಅದು ಫ್ರ್ಯಾಕ್ಚರ್ ಇದ್ದರೆ ಓಕೆ, ನೋ ಪ್ರಾಬ್ಲಮ್. ಸುಮ್ಮನೆ ಕೆಲವು ಸಾರಿ ಏನು ಸ್ವೆಲ್ಲಿಂಗೂ ಬಂದಿರಲ್ಲ, ಸುಮ್ಮನೆ ಬಿದ್ದಿರುತ್ತೆ, ಅಂಥವಕ್ಕೆಲ್ಲ ಡಾಕ್ಟ್ರ್ ಹತ್ರ ಕರ್ಕೊಂಡು ಬರ್ತಾರೆ, ಏನೇನೋ ಆ್ಯಂಟಿಬಯೋಟಿಕ್ಸ್ ಹಾಕಿಸ್ತಾರೆ, ಏನೇನೋ ಮಾಡ್ತಾರೆ. ಈ ಥರದ್ದೇನಿದಾವೆ, ಬಾಲ್ಯದಲ್ಲೇ ಇಮ್ಯುನಿಟಿ ಪವರನ್ನು ಡೌನ್ಗ್ರೇಡ್ ಮಾಡ್ತಾ ಇದ್ದಾರೆ ತುಂಬ ಜನ. ಸೊ ಆ ಕಾರಣಕ್ಕೇ ಇದು ಸ್ವಲ್ಪ ಏನಾದರೂ ಗಾಳಿ ಬೀಸ್ತು ಅಂದರೆ ಈ ಥರ ಸಿವಿಯರಿಟಿಗೆ ಬಂದ್ಬಿಡುತ್ತೆ ಮಿತ್ರ. ವಯಸ್ಸಾದವರಲ್ಲಾಗುತ್ತೆ, ಅವ್ರದ್ದು ಇಮ್ಯುನಿಟಿ ಕಡಿಮೆ ಆಗಿರುತ್ತೆ, ಶಕ್ತಿ ಕಡಿಮೆ ಆಗಿರುತ್ತೆ, ಅಂಥವರಲ್ಲಿ ಬರೋದೇನು ವಿಶೇಷವಾದ ಮಾತಲ್ಲ. ಸೊ ಯಂಗ್ ಜನ್ರೇಷನ್ ಕೂಡ ಕಂಟಿನ್ಯೂಸ್ ಆಗಿ ಆಸ್ಪತ್ರೆ ಆಸ್ಪತ್ರೆ ಸುತ್ತಾ ಇರೋದು ಒಂದು ಕಳವಳಕಾರಿ ಸಂಗತಿ ಮಿತ್ರ. ಇನ್ನು ಎಚ್ ಎಮ್ ಪಿ ವಿ ಬಗ್ಗೆ ಮಾತನಾಡಿದರೆ, ಹೇಗೆ ಈ ಶೇರ್ ಮಾರ್ಕೆಟು, ಸ್ಟಾಕ್ ಮಾರ್ಕೆಟಲ್ಲಿರುವಂಥ ಪಂಡಿತರಿಗೆ ಒಂಬತ್ತು ಹದಿನೈದು ಬೆಳಗ್ಗೆಯಿಂದ ಒಂಬತ್ತುವರೆವರೆಗೂ ಶೇರ್ ಮಾರ್ಕೆಟಿನ ಒಂದು ಅಸಲಿಯತ್ತು ಅಥವಾ ಒಂದು ಅಪ್ ಹೋಗುತ್ತೋ ಡೌನ್ ಹೋಗುತ್ತೋ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಅದೇ ರೀತಿ ಮೆಡಿಕಲ್ ಇಂಡಸ್ಟ್ರಿಯಲ್ಲೂ ಕೂಡ ವರ್ಕ್ ಮಾಡುವಂಥ ಡಾಕ್ಟರ್ಸ್ಗಳಿಗೆ ಇದು ಯಾವ ರೀತಿ ವೈರಸ್ಸು ಡೇಂಜರಾ ಅಥವಾ ಡೇಂಜರ್ ಅಲ್ಲ ಅನ್ನೋದು ಇನಿಷಿಯಲ್ ಸ್ಟೇಜಸಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ. Okay, H M P V ಬಗ್ಗೆ ನಾನು ಹೇಳ್ತೀನಿ ನಿಮಗೆ. ಅದು ಆಲ್ರೆಡಿ ಬಂದು ಹದಿನೈದರಿಂದ ಇಪ್ಪತ್ತು ಮೂವತ್ತು ದಿನ ಆಯಿತು. ಎಚ್ ಎಮ್ ಪಿ ವಿ ಮುಖ್ಯವಾಗಿ ಬರಲಿಕ್ಕೆ ಬರುತ್ತೆ, ವರ್ಷದಲ್ಲಿ ಮೂರು ಸರಿ ನಾಲ್ಕು ಸರಿ ಮಿನಿಮಮ್ ಹೊಸ ಹೊಸ ವೈರಸ್ ಮ್ಯೂಟೇಷನ್ ಆಗಿ ಬಂದೇ ಬರ್ತದೆ, ಅದರಲ್ಲಿ ಏನು ವಿಶೇಷತೆ ಇಲ್ಲ. ಈ ಸರಿ ಏನಿದೆ, ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಈ ಮೂರು ಕೂಡ ಕಂಪ್ಲೀಟ್ಲಿ ಇಂಬ್ಯಾಲೆನ್ಸ್ ಆಗಿರೋ ಕಾರಣಕ್ಕಾಗಿ ಟೆಂಪ್ರೇಚರ್ ಕೆಲವು ಸರಿ ಹೈ ಆಗುತ್ತೆ, ಕೆಲವು ಸರಿ ಲೋ ಆಗುತ್ತೆ, ಹ್ಯೂಮಿಡಿಟಿ ಬರುತ್ತೆ, ನಾನಾ ರೀತಿಯ ಚೇಂಜಸ್ ಕಾರಣ ಕಾರಣದಿಂದಾಗಿ ವೈರಸ್ಗಳು ಒಂದು ಇರ್ರೆಗ್ಯುಲರ್ ಆಗಿ ಬರ್ತಾ ಇವೆ. ಓಕೆ, ಸೊ ಈ ವೈರಸ್ ಆಲ್ರೆಡಿ ಬಂದು ಇಪ್ಪತ್ತರಿಂದ ಮೂವತ್ತು ದಿನ ಆಗಿದೆ. ತುಂಬ ಜನರಿಗೆ ನಮ್ಮ ಕ್ಲಿನಿಕ್ಸ್ಗಳಲ್ಲಿ ಕೆಮ್ಮು, ನೆಗಡಿ, ಲೈಟ್ ಗಂಟ್ಲು ನೋವು ಮತ್ತು ಜ್ವರ, ಹೊಟ್ಟೆ ನೋವು, ಸಡನ್ ಲೂಸ್ ಮೋಷನ್ನು, ವಾಂತಿ ಬಂದಂಗೆ ಅದು ಸಡನ್ನಾಗಿ ಶಕ್ತಿ ಇಲ್ಲದೆ ಇರೋಂಗಾಗುತ್ತೆ. ಇದು ಈ ವೈರಸ್ಸಿನ ಮುಖ್ಯವಾದ ಲಕ್ಷಣ. ಇದು ತುಂಬ ಆಲ್ರೆಡಿ ಬಂದು ತುಂಬ ದಿನ ಆಯಿತು. ಸೊ ತುಂಬ ಜನರಿಗೂ ಕೂಡ ನಾವು ಓನ್ಲಿ ಆ್ಯಂಟಿಬಯೋಟಿಕ್ಸು, ಪ್ಯಾರಾಸಿಟಮಾಲ್ ಕೊಟ್ಟದ್ದೇ ಅದ್ರ ಮೇಲೇ ವಾಸಿಯಾಗಿದೆ. ಓಕೆ, ಇದು ಯಾವಾಗ ಡೇಂಜರ್ ಆಗುತ್ತೆ ಅಂದರೆ, ತುಂಬ ಜನರದ್ದು ಇಮ್ಯುನಿಟಿ ಲೋ ಇರ್ತದೆ, ಕಂಪ್ಲೀಟ್ಲಿ ಲೋ. ದಿನಕ್ಕೆ ಹತ್ತು ಹದಿನೈದು ಸಿಗರೇಟ್ ಸೇದ್ತಾ ಇರ್ತಾರೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಡ್ರಿಂಕ್ಸ್ ಮಾಡ್ತಾಯಿರ್ತಾರೆ, ಶುಗರ್ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ತೆಗೆದುಕೊಳ್ತಿರಲ್ಲ, ಪೌಷ್ಟಿಕ ಆಹಾರ ಪೌಷ್ಟಿಕವಾದ ಆಹಾರ ಸೇವನೆ ಸರಿ ಇರಲ್ಲ, ಈ ಬೋರ್ವೆಲ್ಲು, ಬ್ರಿಕ್ ಇಂಡಸ್ಟ್ರಿ ಮತ್ತು ಕಂಪ್ಲೀಟ್ ಡಸ್ಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಲಂಗ್ಸ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ. ಅಂತಹ ಕೆಲವು ಜನರಿಗೆ ಏನಿರುತ್ತೆ, ಸಡನ್ನಾಗಿ ಈ ಥರದ ವೈರಸ್ಗಳು ಬಂದಾಗ ಅದು ನ್ಯೂಮೋನಿಯಾಗಿ ಕನ್ವರ್ಟ್ ಆಗುತ್ತೆ. ತುಂಬ ಜನರಿಗೆ ಆಗುತ್ತೆ, ಬಟ್ ನ್ಯೂಮೋನಿಯಾ ಆಗೋದಿಲ್ಲ. ಓಕೆ, ಓನ್ಲಿ ಒಂದು ಮೂರರಿಂದ ನಾಲ್ಕು ದಿನ ಆ್ಯಂಟಿಬಯೋಟಿಕ್ಸ್, ಪ್ಯಾರಾಸಿಟಮಾಲು, ಕೆಮ್ಮಿನ ಬಾಟಲ್ ತೊಗೊಂಡ್ರೆ ಹುಷಾರಾಗ್ಬಿಡ್ತಾರೆ. ಯಾರ್ದು ಇಮ್ಯುನಿಟಿ ಪವರ್ ಲೋ ಇರುತ್ತೆ ಮತ್ತು ಈ ಥರದ ಕೇಸಸ್ ನಾನು ಹೇಳಿದ ಕೇಸಸ್ ಯಾರಲ್ಲಿ ಇರುತ್ತೆ ಅಂಥವರಲ್ಲಿ ನ್ಯೂಮೋನಿಯಾ ಆಗಿಬಿಡುತ್ತೆ. ಇದು ಇಮ್ಯುನಿಟಿ ಪವರ್ ಲೋ ಇದ್ದವರಲ್ಲಿ ಮಾತ್ರ ಆಗುತ್ತೆ. ಈ ನ್ಯೂಮೋನಿಯಾ ಆಯಿತು ಅಂದರೆ ಒಳಗಡೆ ನೀರು ತುಂಬ್ಕೊಳ್ಳಿಕ್ಕೆ ಶುರು ಮಾಡುತ್ತೆ ಎದೆಯಲ್ಲಿ ಅಥವಾ ಲಂಗ್ಸಲ್ಲಿ. ಸೊ ಆಗ ಎಚ್ ಆರ್ ಸಿ ಟಿ ಮಾಡ್ತಾರೆ, ಆಗ ಈ ಥರದ ವೈರಸ್ ಬಂದಿದೆ ಅಂತ ಗೊತ್ತಾಗುತ್ತೆ. ಅದು ಬಿಟ್ಟರೆ ಈ ಥರದ ವೈರಸ್ಗಳು ವರ್ಷ ಪ್ರತಿ ವರ್ಷ ಬರ್ತದೆ, ಸರ್ವಕಾಲಿಕವಾಗಿ ಬರ್ತದೆ. ನೆನ್ಪಿಟ್ಟುಕೊಳ್ಳಿ, ಮುಂಬರುವ ದಿನಗಳಲ್ಲಿ ವೈರಸ್ಸಿನ mutation higher grade higher grade higher grade ಆಗುತ್ತೆ. ನಮ್ಮ ಮನುಷ್ಯನ ಇಮ್ಯುನಿಟಿ ಮೆಡಿಸಿನ್ ತಿಂದು ತಿಂದು ಫರ್ಟಿಲೈಸರ್, ಪೆಸ್ಟಿಸೈಡ್ ತೊಗೊಂಡು ಡೌನ್ ಗ್ರೇಡ್ ಡೌನ್ ಗ್ರೇಡ್ ಆಗ್ತಾ ಬರ್ತದೆ. ಸೊ ಹಿಂಗಾದಾಗ ವೈರಸ್ಸಿನ ಬಲ ಜಾಸ್ತಿ ಆಗುತ್ತೆ, ಮನುಷ್ಯ ಅಥವಾ ಪ್ರಾಣಿಯ ಇಮ್ಯುನಿಟಿ ಬಲ ಕಡಿಮೆ ಆಗುತ್ತೆ. ಆಗ ವೈರಸ್ಸಿನ ಜಯ ಆಗುತ್ತೆ, ನಮ್ಮ ಇಮ್ಯುನಿಟಿಯ ಪವರ್ ಅಪಜಯ ಆಗುತ್ತೆ. But still time is there, ಇನ್ನೂ ಟೈಮ್ ಇದೆ, ಟೈಮ್ ಮುಗ್ದಿಲ್ಲ. ಓಕೆ, ಈಗಲೇ ಇಮ್ಯುನಿಟಿ ಪವರನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು, ಸ್ಟ್ರೆಸ್ಸು ಸ್ಟ್ರೇನಿಂದ ದೂರ ಇರೋದು, ಅತೀ ದುಡ್ಡು ಮಾಡ್ಕೋಬೇಕಂತ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಹನ್ನೆರಡುವರೆಗೂ ದುಡಿಯೋದು, ನೈಟ್ ಡ್ಯೂಟಿ ಮಾಡೋದು, ಮತ್ತು ಆಹಾರ ಪದ್ಧತಿ ಇಲ್ಲ, ಬೆಳಗ್ಗೆ ತಿಂಡಿ ಸುದ್ದಕ್ಕೆ ತಿನ್ನೋದಿಲ್ಲ ತುಂಬ ಜನ, ಹಾಗೇ ಹೋಗ್ತಾರೆ, ಟೀ ಕಾಫಿ ಕುಡ್ಕೊಂಡು ಹೋಗ್ತಾರೆ, ಡೈರೆಕ್ಟ್ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆಗೆ ಊಟ ಮಾಡ್ತಾರೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಆ್ಯಸಿಡಿಟಿ ಆಗುತ್ತೆ. ಸೊ ನಾನಾ ರೀತಿಯಾದ ಒಂದಲ್ಲ ಎರಡು ದಿನ ತುಂಬ ಜನ ನೀವು ನಂಬ್ತಿರೋ ಬಿಡ್ತಿರೋ, ಊರಲ್ಲಿ ಗದ್ದೆಯಲ್ಲಿ ಊರಲ್ಲಿ ಹಳ್ಳಿಗಳಲ್ಲಿ ಕೆಲಸ ಮಾಡಿದರೆ ಕಡಿಮೆ ದುಡ್ಡು ಬರುತ್ತೆ ಅಂತ ಬೆಂಗಳೂರು, ಪುಣೆ, ಮುಂಬೈಗೆ ಜಾಸ್ತಿ ದುಡ್ಡು ಕೊಡ್ತಾರಂತೆ, ಅಲ್ಲಿ ಹೋಗ್ತಾರೆ. ಊರಲ್ಲಿ ಎಷ್ಟು ಕೊಡ್ತಾರೆ? ಮುನ್ನೂರು ರೂಪಾಯಿ ಪರ್ ಡೇ. ಅಲ್ಲಿ ಹೋದರೆ ಒಂದು ಸಾವಿರ ರೂಪಾಯಿ ಪರ್ ಡೇ. ಓಕೆ, ಅಲ್ಲಿ ಏನು ಮಾಡ್ತಾರೆ, ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ರಾತ್ರಿ ಆರು ಗಂಟೆಗೆ ಕೆಲಸ ಮುಗೀತದೆ. ಗಾರೆ ಕೆಲಸ ಆಗಿರ್ಬೋದು, ಬೋರ್ವೆಲ್ ಕೆಲಸ ಆಗಿರ್ಬೋದು, ಇಟ್ಟಂಗಿ ಭಟ್ಟಿ ಆಗಿರ್ಬೋದು, ನಾನಾ ರೀತಿಯಾದ ಮತ್ತು ಕೆಲವರು ಆಯಾಗಳಂಗೆ ಕೆಲಸ ಮಾಡ್ತಾರೆ. ಊಟ ಇಲ್ಲ, ತಿಂಡಿ ಇಲ್ಲ. ಬೆಳಗ್ಗೆ ಟೀ, ಕಾಫಿ, ಖಾರಿ, ಬಿಸ್ಕೆಟ್, ಬನ್ನು, ಬ್ರೆಡ್ಡು, ಮಧ್ಯಾಹ್ನ ಅನ್ನ ಸಾಂಬಾರು, ಸಾಯಂಕಾಲ ವಡಾಪಾವ್ ತಿನ್ಕೊಳ್ಳೋದು, ನೈಂಟಿ ಹೊಡೆಯೋದು, ಮಲ್ಕೊಂಬಿಡೋದು. ಮತ್ತು ಯಥಾ ರೀತಿ next day same program continue ಆಗುತ್ತೆ. ಐದು ವರ್ಷ ಆರು ವರ್ಷ ಡ್ಯೂಟಿ ಮಾಡ್ತಾರೆ, ಜಾಬ್ ಮಾಡ್ತಾರೆ, ಮತ್ತು ಊರಿಗೆ ಬಂದುಬಿಡ್ತಾರೆ. ಅಲ್ಲಿ ದುಡ್ದದ್ದು ಗಳಿಸಿದ್ದು ಎಲ್ಲ ತಂದು ಇಲ್ಲಿ ಆಸ್ಪತ್ರೆಗೆ ಹಾಕ್ತಾರೆ. ಸೊ ಇದು ಏನಿದೆ ಕಂಟಿನ್ಯೂಸ್ ಆಗಿ. ಮೊದಲೆಲ್ಲ ಒಂದು ಮಾತಿತ್ತು, ಹಳ್ಳಿ ಜನರದ್ದು ಇಮ್ಯುನಿಟಿ ಪವರು ತುಂಬ ಸ್ಟ್ರಾಂಗು, ಹಾಗೆ ಹೀಗೆ ಭಾರಿ ಗಟ್ಟಿಗರು, ಅದು ಇದು ಅಂತ. ಏನು ಮಣ್ಣು ಇಲ್ಲ, ದಿನಕ್ಕೆ ಹತ್ತರಿಂದ ಎಂಟು ಮಾತ್ರೆ ತಿಂತಾವೆ ಹಳ್ಳಿ ಈಗ. ಓಕೆ, ಕಾರಣ ಏನು ಅಂದರೆ ಊರು ಬಿಟ್ಟು ಬೇರೆ ಕಡೆ ಹೋಗಿ ಒಂದು ಮುನ್ನೂರು ನಾಲ್ಕುನೂರು ಹೆಚ್ಚಿಗೆ ಸಿಗುತ್ತೆ ಅಂತ ದುಡಿಲಿಕ್ಕೆ ಹೋಗಿ ಅಲ್ಲಿ ಹಾಳಾಗ್ತಿರೋದು. ಸೊ ಇದು ಏನಿದೆ ಕಂಪ್ಲೀಟ್ಲಿ ಡಿಸಾಸ್ಟರ್ ಆಗ್ತದೆ ಇಮ್ಯುನಿಟಿ ಪವರ್ ಜನರದು. ಸೊ ಜಾಸ್ತಿ ಜಾಸ್ತಿ ಬೇಕು, ಜಾಸ್ತಿ ನಮ್ಮ ಫ್ರೆಂಡ್ ಹಾಗೆ ಮನೆ ಕಟ್ಟಿದ್ದಾನೆ, ದೊಡ್ಡ ಕಾರ್ ತೊಗೊಂಡಿದ್ದಾನೆ, ನಾನು ತೊಗೋಬೇಕು, ಅದನ್ನು ತೊಗೋಬೇಕು, ಮಾಡಬೇಕು. ನನ್ನ ಫ್ರೆಂಡ್ ಮಕ್ಕಳಿಗೆ ದೊಡ್ಡ ಆಸ್ಪ್ ಇದಕ್ಕೆ ಇನ್ಸ್ಟಿಟ್ಯೂಷನಲ್ಲಿ ಕಾಲೇಜ್ ಸ್ಕೂಲ್ ಸೇರಿಸಿದರೆ ನಾನು ಅಂತಲ್ಲೇ ಸೇರಿಸ್ಬೇಕು. ಸೊ ಇದು ಏನಿದೆ ಹೆಚ್ಚಿಗೆ ದುಡಿಲಿಕ್ಕೆ ಹಚ್ಚುತ್ತೆ, ಹೆಚ್ಚಿಗೆ ಸಾಲ ಮಾಡ್ಲಿಕ್ಕೆ ಹಚ್ಚುತ್ತೆ, ಹೆಚ್ಚಿಗೆ ಸ್ಟ್ರೇನ್ ಆಗುತ್ತೆ, ಹೆಚ್ಚಿಗೆ ಸ್ಟ್ರೆಸ್ ಆಗುತ್ತೆ. ಸೊ ಇವೆಲ್ಲ ಒಂದಕ್ಕೊಂದು ಲಿಂಕ್ ಇರ್ತವೆ. ಓಕೆ, ಸೊ ಮನುಷ್ಯ ಯಾವಾಗಲೂ ಕೂಡ ಕೂಲ್ ಆಗಿರಬೇಕು, ಕಾಮ್ ಆಗಿರಬೇಕು. ದೇವ್ರು ಎಷ್ಟು ಕೊಟ್ಟಿದ್ದಾನೆ ಅಷ್ಟರಲ್ಲೇ ಒಂದು ಆನಂದ ಪಡಿತಾ ಒಂದು ಇಮ್ಯುನಿಟಿ ಪವರನ್ನು ರೈಸ್ ಮಾಡ್ತಾಯಿದ್ರೆ ಏನೂ ಆಗೋದಿಲ್ಲ. ಆಯುಷ್ಯ ಅಂತೂ ನಮ್ಮ ಕೈಯಲ್ಲಿಲ್ಲ, ಅಟ್ಲೀಸ್ಟ್ ಆರೋಗ್ಯ ಅಂತೂ ನಮ್ಮ ಕೈಯಲ್ಲಿದೆ ಅಂತ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಎಚ್ ಎಮ್ ಪಿ ವಿ ಬಗ್ಗೆ ಅದೇನು ಸದ್ಯಕ್ಕಂತೂ ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಒಂದು ಇನ್ ಜನರಲ್ ಆಗಿರುವಂಥ ಒಂದು ವೈರಸ್ಸು, ಕೆಮ್ಮು, ನೆಗಡಿ, ಜ್ವರ, ಗಂಟ್ಲು ನೋವು, ಸಡನ್ನಾಗಿ ಹೊಟ್ಟೆ ನೋವು, ಸಡನ್ ಲೂಸ್ ಮೋಷನ್, ವಾಂತಿ ಬಂದಂಗೆ ಆಗ್ಬೋದು, ವೀಕ್ನೆಸ್ ಬರ್ಬೋದು. ಇದು ಕಂಪ್ಲೀಟ್ಲಿ ಏನಿದೆ ಸಿಂಪಲ್ ಆ್ಯಂಟಿಬಯೋಟಿಕ್ಸಿಂದಲೇ ಜನರಲ್ಲಿ ವಾಸಿ ಆಗ್ತಾಯಿದೆ. ಸೊ ನೋಡೋಣ ಮುಂಬರೋ ದಿನಗಳಲ್ಲಿ ಇದೇನು ಸ್ಟೆಪ್ಸ್ ತೊಗೊತಾರೆ ಅಂತ ನೋಡೋಣ. So just wait and watch ಮಾಡೋದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ, ಅನಾವಶ್ಯಕವಾಗಿ ನೆಗೆಟಿವ್ ಇರುವಂಥ ವೀಡಿಯೋಸು ರೀಲ್ಸ್ ನೋಡುವಂಥ ಅವಶ್ಯಕತೆ ಇಲ್ಲ ಮಿತ್ರ.